ಸುಮಾ,
ಏನಮ್ಮ ನೀನಾ? ನಿದ್ದೆನೇ ಹೋಗಿಲ್ಲಮ್ಮ, ಸರಿಯಾಗಿ ನಿದ್ದೆನೇ ಆಗಿಲ್ಲ, ಅದಕ್ಕೆ ಎದ್ದು ಬಂದು ಹೊರಗಡೆ ಕೂತ್ಕೊಂಡೆ.
ಅದಕ್ಕೆ ಹೇಳಿ ನಾನು ಹ್ಞೂ ರೂಮಲ್ಲಿ ಹೋಗಿ ಮಲ್ಕೊ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು? ಹಾಂ, ಇಲ್ಲ ಹಾಲಲ್ಲಿ ಮಲ್ಕೊಂತೀನಿ ನಿನ್ನ ಜೊತೆನೇ ಅಂದೆ. ಹಾಂ, ನೋಡು ಇವಾಗ ನಿದ್ದೆ ಆಗಿಲ್ಲ ಅಂತೆ. ರೂಮಲ್ಲಿ ಹೋಗಿ ಮಲ್ಕೊಂಡಿದ್ರೆ ಆರಾಮಾಗಿ ಮಲ್ಕೊಂಬೋದೈತಾ ಮಂಚದ ಮೇಲೆ? ಹಾಂ, ಫ್ಯಾನ್ ಎಲ್ಲ ಇತ್ತು, ಆರಾಮಾಗಿ ತಣ್ಣ ಗಾಳಿ ಬರೋದು.
ಅಯ್ಯೋ ಹಂಗಲ್ಲಮ್ಮ, ಅದು ಅಣ್ಣಂದು ರೂಮಲ್ವಾ, ಇನ್ನು ಅಣ್ಣ ಏನಾದರೂ ಅಂತಾನೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದಂಗೆ. ಹ್ಞೂ ಇನ್ನೇನು ಇಲ್ಲ. ಎಲ್ಲಮ್ಮ ನಿನ್ನ ಸೊಸೆ ಒಂದು ಕಾಫಿ ಟೀ ಏನಾದರೂ ಕೊಡ್ತಾಳ ಇಲ್ಲ? ಇಷ್ಟೊತ್ತಾಯಿತು.
ಹ್ಞೂ ಹ್ಞೂ ಕೊಡ್ತಾಳೆ ಕೊಡ್ತಾಳೆ. ಹ್ಞೂ ಅವಳು ಕೊಡೋಷ್ಟರಲ್ಲಿ ಆಗುತ್ತೆ ಎಂಟೊಂಬತ್ತು ಗಂಟೆ. ಹ್ಞೂ
ಪರವಾಗಿಲ್ಲಮ್ಮ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯ ಗೊತ್ತೇನಮ್ಮ ಈಗ ನೀನು? ಹಾಂ, ಆಗ ನೋಡು ಹೆಂಗಿದೆ, ಹಾಂ ಫುಲ್ಲು ಬಿಳಿ ಕಲರ್ ಆಗಿಬಿಟ್ಟಿತ್ತು ಕೂದಲೆಲ್ಲ, ಅಷ್ಟು ಬಿಟ್ಬಿಟ್ಟಿದ್ಯಾ ಹಂಗೆ. ಹಾಂ, ಈಗ ನೋಡು ಬಣ್ಣ ಹಾಕಿದ್ದೆ, ಸರಿಯಾಗಿ ಹಿಡಿತೈತೆ ಇಲ್ಲೋ ಅಂದ್ಕೊಂಡಿದ್ದೆ, ಚೆನ್ನಾಗಿದ್ಯಮ್ಮ. ಈಗಿನ ನಿನ್ಗೊಂದು ಮೂವತ್ತು ವರ್ಷ ಅಂದ್ರೆ ನಂಬ್ತಾರೆ ಜನ, ಹಂಗೆ ಹಾಕಿದ್ಯಮ್ಮ.
ಎಲ್ಲ ನಿನ್ನಿಂದಾನೆ ಬಿಡು.
ತಲೆ ಕೂದ್ಲಿಗೆ ಎಣ್ಣೆ, ತಲೆ ಕೂದ್ಲಿಗೆ ಎಣ್ಣೆ, ಎಣ್ಣೆ ಬೇಕೇನಮ್ಮ ಎಣ್ಣೆ? ಬರಣ್ಣ ಬರ್ರಿ, ಬರ್ರಕ್ಕ ಬರ್ರಿ. ನಾ ತಲೆ ಕೂದ್ಲು ಉದುರ್ತಾ ಇದೆಯಾ? ಉದ್ರೋದ್ನ ಸ್ಟಾಪ್ ಮಾಡಕ್ಕೆ ಎಣ್ಣೆ ಬಳಸಿ, ಒಂದ್ ವಾರದಲ್ಲೇ ಗೊತ್ತಾಗುತ್ತೆ ರಿಸಲ್ಟು. ಉದ್ರಿರೋ ಜಾಗದಲ್ಲಿ ಹೊಸ ಕೂದ್ಲು ಬರುತ್ತೆ ಎಣ್ಣೆ ಹಾಕೋದ್ರಿಂದ. ನೀವು ಬೇಡ ಬೇಡ ಅಂದ್ರೂ ಬೆಳಿತಾನೇ ಇರುತ್ತೆ ಕೂದ್ಲು. ಎಣ್ಣೆ ಬೇಕೇನಮ್ಮ ಎಣ್ಣೆ, ತಲೆ ಕೂದ್ಲಿಗೆ ಎಣ್ಣೆ.
ಇವನ್ಯಾರಮ್ಮ ಬೆಳಗ್ಗೆ ಏಳು ಗಂಟೆನೂ ಆಗಿಲ್ಲ, ಇಷ್ಟೊತ್ತಿಗೆ ತಲೆ ಕೂದಲಿಗೆ ಎಣ್ಣೆ ಬೇಕಾ ಅಂದ್ಕೊಂಡು ಕೂಗ್ತವನೆ. ಎಲ್ಲೋ ಪಕ್ಕದ ಬೀದಿಲೇ ಕೂಗಂಗೈತಮ್ಮ, ಅದಕ್ಕೆ ಇಷ್ಟು ಜೋರಾಗಿ ಕೇಳಿಸ್ತೈತೆ.
ಹ್ಞೂ ಹೋಗಣೆ, ಈ ಕಡೆ ಬಂದ್ರೆ ನಾನು ಒಂದು ಬಾಟ್ಲು ತಗೋಬೇಕು. ಹ್ಞೂ ನೋಡು, ಅವತ್ತೋಗಿ ದೇವಸ್ಥಾನದಲ್ಲಿ ಕೂದಲು ಕೊಟ್ಟು ಬಂದಿದ್ದೆ ಅಷ್ಟೇ, ಅದಾದ್ಮೇಲೆ ಇಷ್ಟೇ ಇಷ್ಟೇ ಬಂದಿದೆ. ಹ್ಞೂ ನಾನು ಉದ್ದಕ್ಕೆ ಕೂದಲು ಬೆಳೆಸ್ಕೊಂಡೆ, ನೀನು ಬಣ್ಣ ಎಲ್ಲ ಹಾಕ್ತಿಲ್ಲ, ಚೆನ್ನಾಗಿರುತ್ತೆ ಆಗ. ಹ್ಞೂ ನಾನೊಂದು ಬಾಟ್ಲು ತಗೊಂತಿನ್ಲೇ.
ಅಯ್ಯೋ ಅಮ್ಮ, ಇಂಥವೆಲ್ಲ ನಂಬಾರ್ದು, ಸುಮ್ಮನೆ ರಮ್ಮ. ಅವ್ರು ಸುಮ್ಮನೆ ಹೇಳ್ತಾರೆ, ಹ್ಞೂ ಇಷ್ಟುದ್ದ ಬೆಳೀತೆ ಅಷ್ಟುದ್ದ ಬೆಳೀತೆ ಅಂತ ಸುಮ್ಮನೆ ಹೇಳ್ತಾರೆ. ಹ್ಞೂ ನಿಂಗೆ ಅದೆಲ್ಲ ಗೊತ್ತಿಲ್ಲ, ಸುಮ್ಮನಿರಮ್ಮ, ಬೇಡ.
ಎಣ್ಣೆ ಎಣ್ಣೆ ಎಣ್ಣೆ, ತಲೆ ಕೂದ್ಲಿಗೆ ಎಣ್ಣೆ, ಎಣ್ಣೆ ಬೇಕೇನಮ್ಮ ಎಣ್ಣೆ? ಉದ್ರಿರೋ ಕೂದ್ಲು ಸ್ಟಾಪ್ ಆಗುತ್ತೆ, ಬಾಂಡ್ಲಿ ಆಗಿರೋ ಜಾಗದಲ್ಲಿ ಹೊಸ ಕೂದ್ಲು ಬರುತ್ತೆ. ಅಷ್ಟೇ ಅಲ್ಲೇನಮ್ಮ, ಬಿಳಿಗಿರೋ ಕೂದ್ಲು ಕೂಡ ಕಪ್ಪು ಮಾಡುತ್ತೆ ಎಣ್ಣೆ ಬಳಸೋದ್ರಿಂದ. ಎಣ್ಣೆ ತಗೊಳ್ರಮ್ಮ ಎಣ್ಣೆ. ಹ್ಮ್ ಯಾರೋ ಇಬ್ರು ಕೂತವ್ರೆ. ಹ್ಮ್ ಹೆಂಗನ ಮಾರ ಇವ್ರಿಗೆ ಟೋಪಿ ಹಾಕ್ಬೇಕು.
<laughs> ಅಕ್ಕ, ಎಣ್ಣೆ ತಗೊಂತೀರೇನಕ್ಕ? ಹ್ಮ್ ಕೂದಲೆಲ್ಲ ತುಂಬಾ ಚೆನ್ನಾಗಿ ಬರುತ್ತಕ್ಕ ಎಣ್ಣೆ ಹಾಕಿದ್ರೆ. ಆ, ಇದು ನೂರ ಎಂಟು ಗಿಡಮೂಲಿಕೆಗಳು ಹಾಕಿ ಚೆನ್ನಾಗಿ ಕುದಿಸಿ ಹ್ಮ್ ಈ ತರ ಮಾಡ್ತಾ ಇದ್ದೀರಕ್ಕ, ತಗೊಂತೀರೇನಕ್ಕ?
ಇಲ್ಲ ಇಲ್ಲ, ನಮ್ಗೆ ಬೇಡ. ಆ, ಮುಂದೆ ಹೋಗಿ, ನಮ್ಗೆ ಬೇಡ.
ಮತ್ತೆ ಕೇಳ ನೀರೇ.
ಅಮ್ಮ, ನೀನು ಸುಮ್ಮನೆ ಇರ್ತೀಯ? ಇಲ್ಲ ಕಣಪ್ಪ, ನಮಗೆ ಬೇಡ. ಆ, ಮುಂದೆ ಹೋಗು, ಮಾರ್ ಆ, ಮುಂದೆ ಹೋಗು, ಬೇರೆ ಬೀದಿಲೆಲ್ಲ ಹೋಗು, ಕೇಳು, ತಗೊಂತಾರೆ.
ಹ್ಮ್ ಹ್ಮ್ ಬೆಳ ಬೆಳಗ್ಗೆ ಇವು ಇವ್ರ ಹತ್ರ ಬಂದು ಕೇಳಿದ್ನಲ್ಲ. ಹ್ಮ್.
ಅಬ್ಬಬ್ಬಬ್ಬಬ್ಬ. ಎಂಟು ಗಂಟೆಗೆ ಏನ್ ಬಿಸಿಲು ನೋಡು. ಹಾ, ತಲೆನೇ ಬಿಸಿ ಆಗ್ಬಿಡುತ್ತೆ ಈ ಬಿಸಿಲಿಂದ. ಏನ್ ಈ ಬಿಸಿಲು ಹಿಂಗ್ ಹೊಡಿತೈತೋ ಏನೋ ಹೋಗು. ಹಾ, ಮಧ್ಯಾಹ್ನ ಬರೋ ಬಿಸಿಲು ಈಗಲೇ ಬಂದಂಗೈತೆ, ಅಷ್ಟೊಂದು ಬಿಸಿಲು. ಹ್ಮ್ ಹೆಂಗೋ ಬೆಳಗ್ಗೆನೆ ಬಂದಿದ್ದಕ್ಕೆ ಕೆಲಸ ಎಲ್ಲ ಅರ್ಧ ಆಯ್ತು. ಹ್ಮ್, ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಲೇಟಾಗಿ ಮಾಡೋಣ ಅಂದ್ರೆ ಅಷ್ಟೇ ಆಗಲ್ಲ, ಈ ಬಿಸಿಲಲ್ಲಂತೂ ಆಗಲ್ಲ. ಅಬ್ಬಬ್ಬಬ್ಬಬ್ಬ, ಏನ್ ಬಿಸಿಲಪ್ಪ ಸ್ವಾಮಿ.
ಅಮುದ, ಅಮುದ, ಅಮುದ!
ಅಯ್ಯಯ್ಯಯ್ಯಯ್ಯ, ನಿನ್ನ ಹತ್ರ ಎಲ್ಲ ಯಾರು ಇರ್ತಾರೆ ಹೇಳು? ಅಲ್ಲ, ಇಷ್ಟು ಹತ್ರ ತಾನೇ ಇದೀನಿ, ನಿಧಾನ ಕೂಗ್ರೆ ಆಗಲ್ವಾ? ಅಯ್ಯೋ, ಅದೇನು ಅಮುದ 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 ಅಂತ ಒಂದೇ ಅವಸರ ಕೂಗ್ತೀಯಲ್ಲ, ಏನ್ ಹೇಳು?
ಹ್ಮ್ ಕಟ್ಕೊಂಡ್ರೆ ಗಂಡನ್ ಕೂಡ ಮರ್ಯಾದಿನ ಇದು?
ಹ್ಮ್ ಮರೀದಿನ ಮರೀದಿನೆಲ್ಲ ಬೇಡ, ಮನೇಲಿ ಕೊಡ್ತೀನಿ ಬಿಡು. ಏನ್ ಹೇಳಿ ಈಗ?
ಅಲ್ಲ, ಇನ್ನ ರಾಶಿ ಕೆಲಸ ಐತೆ, ಏನ್ ಮನೆ ಕಡೆ ಹೊರಟಂಗಿದೆ, ಹೋಗ್ತಾ ಇದೆಯಾ?
ಅಯ್ಯೋ ಅಪ್ಪ ಸ್ವಾಮಿ, ನಿನ್ನ ಹತ್ರ ಆಗಲ್ಲ ನನಗೆ. ಏನ್ ಹೇಳು, ನಿನ್ನ ಹತ್ರ ಆಗಲ್ಲ. ಅಲ್ಲ, ಈ ಬಿಸಿಲಲ್ಲಿ ನೀನೇ ನೋಡ್ತಾ ಇದೀಯ, ಎಂಟು ಗಂಟೆಗೆ ನೋಡಿ ಏನ್ ಬಿಸಿಲು ಬಂದೈತೆ ಅಂತ. ಹೋಗಿ ಸ್ವಲ್ಪ ಮುಖಕ್ಕೆ ಕೈಕಾಲೆಲ್ಲ ನೀರು ಹಾಕೊಂಡ್ ಬರೋಣ, ಮುಖಕ್ಕೆಲ್ಲ ಸ್ವಲ್ಪ ನೀರು ಹಾಕೊಂಡ್ ಬರೋಣ, ಆರಾಮಾಗಿರುತ್ತೆ. ಆಮೇಲೆ ಬಂದ್ ಮಾಡೋಣ ಕೆಲಸ ಅಂದ್ರೆ ಅಷ್ಟೊತ್ತು ಒಟ ಒಟ ಅಂತ ಒಟ್ಕೊಡ್ತೀಯ ಹಂಗೆ.
ಓ ಹಂಗ, ಕೈ ಕಾಲು ತೊಳಕ್ ಹೋಗ್ತಾ ಇದೆಯಾ? ಸರಿ, ತೊಳ್ಕೊಂಡ್ ಹೋಗು. ನಾನೆಲ್ಲ ಮನೆ ಕಡೆ ಹೋಗ್ತಾ ಇದೀನಿ ಅನ್ಬಿಟ್ಟು ನಾನು ಹೋಗಿದ್ದೆ ಅಷ್ಟೇ. ಸರಿ ಹೋಗು.
ಹ್ಮ್ ಕೆಲಸ ಮಾಡಕ್ ಮಾತ್ರ ಹ್ಮ್ ಕೂಲಿ ಅಳಕ್ಕೆ ಅವ್ರಿಗೆ ಕೂಲಿ ಕೊಟ್ಟರೆ ಗೊತ್ತಾಗೋದು ಕಷ್ಟ ಅವ್ರು ಮಾಡೋ ಕೆಲಸಕ್ಕೆ. ಇಲ್ಲೆಲ್ಲ ನಾನು ಓಸಿಗೆ ಮಾಡ್ತೀನಿ, ಸಾಧಕ್ಕೆ ವೈನ ಹತ್ರ ಬೈಸ್ಕೊಳ್ಬೇಕು.
ಬೇಗ ಬೇಗ ಬಂದ್ಬಿಡು, ಲೇಟ್ ಮಾಡ್ಬಿಡಲ್ಲೇ. ಈಗಲೇ ಬಿಸಿಲು ಬಂದ್ಬಿಟ್ಟಿದ್ದೀನಿ, ಇನ್ನ ಸ್ವಲ್ಪ ಹೋದ್ರೆ ಕೆಲಸನೇ ಮಾಡಕ್ಕಾಗಲ್ಲ. ಬೇಗ ತೊಳ್ಕೊಂಡ್ ಬೇಗ ಬಂದ್ಬಿಡು. ಹಂಗೆ ಅಲ್ಲಿ ಪಕ್ಕದಲ್ಲಿ ಬಾಟ್ಲಿ ಇಟ್ಟಿದ್ದೀನಿ, ನೀರ್ ತರೋದ್ ಮಾಡ್ಬಿಟ್ಟೆ. ಹಂಗೆ ಬರುವಾಗ ಆ, ಬೋರಿಂದ ನೀರ್ ಇಟ್ಕೊಂಡ್ ಬಾ, ಕುಡಿಯಕ್ಕೆ ನೀರ್ ತವರಾಗ್ತೈತೆ.
ಹ್ಮ್ ಹ್ಮ್ ತರ್ತೀನಿ ತರ್ತೀನಿ.
ಹಾ ಸರಿ, ಬೇಗ ಬಾ. ಲೇ ಅಮ್ಮದ, ಹಂಗೆ ನೋಡಿ ಮರ್ತ್ಬಿಟ್ಟೆ. ಆ, ನೀರ್ ಇಟ್ಕೊಂಡು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಹಂಗೆ ಮೋಟರ್ ಮಾಡ್ಕೊಂಡ್ ಬಂದ್ರೆ ಸಾಕು, ಬೆಳಗಿಂದ ಬಿಟ್ಟೈತೆ ನೀರು. ಆ ಕೆಲ್ಸ ಮೋಟರ್ ಮಾಡ್ಕೊಂಡ್ ಬಂದ್ಬಿಡು.
ಹಾ ಸರಿ ಸರಿ. ಉಮಾ, ನಮ್ಮ ಕಾಫಿ.
ಇದೇನು ಅದಕ್ಕೆ ಇಷ್ಟು ಬೇಗ ಕೊಟ್ಬಿಟ್ಟಿದ್ದೀರಾ? ಹಾಂ, ಕಾಫಿ ಕುಡಿಯೋ ಟೈಮ್ ಇದು? ಹಾಂ, ಎಂಟು ಗಂಟೆ ಆಯ್ತು, ಈಗ ತಂದು ಕೊಡ್ತಾ ಇದ್ದೀರಲ್ಲ ಅದಕ್ಕೆ. ಅದು ಒಂದೇ ಒಂದು ತಂದಿದ್ದೀರಾ, ನಮ್ಮ ಅಮ್ಮನಿಗಿಲ್ವಾ?
ಅದು ನಿನಗೆ ಸಕ್ಕರೆ ಹಾಕಿ ತಗೊಬಂದಿದ್ದೀನಿ ಉಮಾ. ಅತ್ತೆಗೆ ಶುಗರ್ ಇದೆಯಲ್ಲ, ಅದಕ್ಕೆ ಅತ್ತೆಗೆ ಬಂದು ಹಂಗೆ ಆ, ಇದು ಸ್ವಲ್ಪ ನಾ ಬೆಲ್ಲ ಹಾಕಿ ಮಾಡ್ಕೊಂಬರೋಣ ಅಂದ್ಬಿಟ್ಟು ಕಾಯಕ್ಕೆ ಇಟ್ಟಿದ್ದೀನಿ, ತಗೊಬಂದು ಕೊಡ್ತೀನಿ, ನೀನು ಕುಡಿ.
ಸಾಕು, ಈ ಕಡೆ ತಿರ್ಗಮ್ಮ. ಹ್ಞೂ ನೋಡಿ, ಬುಸ್ಕೊಟ್ಟಿ ಸಾಕು, ಈ ಕಡೆ ತಿರುಗು. ನೀನು ಬರೀ ಬುಸ್ಕೊಂಡ್ಕೊಂಡೇ ಇರು.
ಅಲ್ಲ, ಅವಳಿಗೆ ಎಷ್ಟು ಇರಬೇಕು ನೋಡು. ಹಾ, ಅವಳಿಗೆ ಎಷ್ಟು ಇರಬೇಕು ನೋಡು. ನನಗೆ ಶುಗರ್ ಐತೆ ಅಂದ್ಬಿಟ್ಟು ಹ್ಮ್ ಬೀದಿಲಿ ಹೇಳ್ತಾವಳ ನೋಡು. ಹಾ, ಅಕ್ಕಪಕ್ಕದಲ್ಲೆಲ್ಲ ಗೊತ್ತಾಗ್ಲಿ ಅಂದ್ಬಿಟ್ಟು. ಹಾ.
ಹ್ಞೂ ಇವಾಗ ನಾ ಗೊತ್ತಾಯ್ತಾ ನಿನಗೆ? ಸೊಸೆ ಬುದ್ಧಿ ಇವಾಗ ನಾ ಅರ್ಥ ಆಯ್ತಾ ಹೇಳು. ಅಯ್ಯೋ ಹೋಗ್ಲಿ ಬಿಡಮ್ಮ, ಇನ್ನೇನು ಮಾಡೋಕ್ಕಾಗಲ್ಲ. ಆದರೂ ನೋಡು, ನಿನ್ನ ಸೊಸೆ ಎಷ್ಟು ಸುಂದರವಾಗಿ ಹೆಂಗಿದ್ದಾಳೆ, ಕುಂಬಳಕಾಯಿ ಇದ್ದಂಗೆ ಅವಳಲ್ಲಮ್ಮ. ಆ ತಲೆ ನೋಡಿ ಹೆಂಗೈತೆ ಕೆಂಚು ಕೆಂಚಿಗೆ. ಅಯ್ಯಪ್ಪ, ಹ್ಞೂ ನೀನು ನಿನ್ನ ಸೊಸೆ ಬಂದು ಯಾರಿಗೂ ಸಿಕ್ಕಿಲ್ಲ ಬಿಡಿಂತ ಸೊಸೆ ಹಂಗವಳೆ. ಹ್ಞೂ ಮೂರು ಹರಳು ಹಾಕೋ ಜಾಗದಲ್ಲಿ ಒಬ್ಳೆ ಆಗ್ತಾಳೆ. ಕುಂಬಳಕಾಯಿ ಕುಂಬಳಕಾಯಿ.
ಹ್ಮ್ ಹ್ಮ್ ನಿಜಾನೇ ಬಿಡು.
ಇಲ್ಲೇ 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 ನಿಲ್ಸಪ್ಪ ಸಾಕು. ಆ, ಆ, ಇಲ್ಲೇ ನಿಲ್ಸು. ಆ, ಇದೇ ಮನೆ ನೋಡಿ, ಇದೇ ಮನೆ. ಆ, ಇನ್ನೊಂಚೂರು ಮುಂದೆ ಹೋಗಿ ನಿಲ್ಸು. ಇಲ್ಲೇನಣ್ಣ ಸಾಕಾ? ಇಲ್ಲೇ ನಿಲ್ಸ್ಲಾ? ಪೂನಪ್ಪ ಸಾಕು ಸಾಕು. ಹಾ ಇಲ್ಲೇ ನಿಲ್ಸು. ಅಲ್ಲಿ ನಮ್ಮ ಹೆಂಗಸರು ನಮ್ಮ ಅತ್ತೆ ಇದಾರ, ಮಾತಾಡ್ಬಿಟ್ಟು ಆಮೇಲೆ ಈ ಥರ ರಿವರ್ಸ್ ತಗೊಂಬಿಡಿ, ಇಳ್ಸ್ಕೊಳಕ್ ಈಸಿ ಆಗುತ್ತೆ. ಸರಿಣ್ಣ ಸರಿಣ್ಣ, ನೀವು ಗಾಡಿಯಿಂದ ಇಳ್ದು ಬೇಗ ಮಾತಾಡಿ. ಹ್ಞೂ ಸರಿಯಪ್ಪ. ಬಾ.
ಏ ಅಲ್ಲೋಡೆ ಉಮಾ, ಅಳೇಂದ್ರ ಬಂದ್ರು ನೋಡು.
ರೀ ತಗೋ ಬಂದ್ರಾ? ಸರಿ ಸರಿ, ಆ, ಬೇಗ ಬೇಗ ಇಳಿಸಿ.
ಅಣ್ಣ ಏನಣ್ಣ, ಆ, ಇಲ್ಲೇ ಸಾಕ, ಇಲ್ಲೇ ಇಳ್ಸಣ್ಣ ಏನು? ಇರಪ್ಪ ಇರಪ್ಪ ಒಂದು ನಿಮಿಷ.
ಹೊರಗಡೆ ಏನು ನಮ್ಮನೆ ಮುಂದೆ ಗಾಡಿ ಶಬ್ದ ಆಗ್ತೈತಲ್ಲ.
ಎಲ್ಲ ತಗೊಬಂದ್ರೇನ್ರಿ? ಹಾಂ, ಎಲ್ಲ ತಗೊಬಂದಿದ್ದೀರಾ ಪಾತ್ರೆ ಎಲ್ಲ?
ಹ್ಮ್ ಇನ್ನೂ ಸ್ವಲ್ಪ ತಗೊಂಬರಕ್ ಆಗಿಲ್ಲಮ್ಮ, ಸಾಲಿಲ್ಲ ಜಾಗ, ಅದಕ್ಕೆ ಅಲ್ಲೇ ಬಿಟ್ಟು ಬಂದೆ. ಇನ್ನೊಂದ್ಸತಿ ಯಾವಾಗಾದ್ರೂ ತಗೋಣ ಬಿಡು, ಅದೆಲ್ಲ ಚಿಕ್ಕ ಚಿಕ್ಕ ಐಟಮೇ, ಆಗ ಆವಾಗ ಗಾಡೀಲಿ ಹೋದಾಗ ತಗೊಬರ್ತೀನಿ ಬಿಡು.
ಹ್ಞೂ ಹ್ಞೂ ಸರಿ ರೀ, ಹಂಗಾದ್ರೆ ಇಳ್ಸಣ್ಣ ಬಿಡಿ. ಹಾಂ ಇಳಿಸ್ಬಿಡಿ. ಹಾಂ ಅಣ್ಣ, ಇಳಿಸ್ಬಿಡ್ರಿ ಅಣ್ಣ, ಇಲ್ಲೇ ಹೊರಗಡೆನೇ ಇಳಿಸಿಟ್ಬಿಡ್ರಿ, ಆಮೇಲೆ ನಾವು ಎತ್ತಿಟ್ಕೊಂತೀರಿ.
ಆಯ್ತಕ್ಕ ಆಯ್ತು. ಬರೋಣ, ಒಂದ್ ಕೈ ಹಾಕು ಬಾರಣ್ಣ, ಯಾರು ಇಲ್ಲ ಇಳ್ಸಕ್ಕೆ. ಆಯ್ತು ಕಣಪ್ಪ.
ಇದೇನು ಇದೇನು ಪಾತ್ರೆ ಎಲ್ಲ ತಂದು ಈ ರವಿ ಯಾಕೆ ಅಲ್ಲಿ? ಉಮಾ ಉಮಾ, ಆ, ರವಿ ಯಾಕೆ ಈ ಥರ ಪಾತ್ರೆ ಎಲ್ಲ ತಂದವರೆ ಲಾರಿಲಿ?
ಅದೇ ಅದಕ್ಕೆ ಏನು ಮೇಲಿಂದ ನಾವಿಲ್ಲೇ ಇರ್ತೀರಿ, ಅದಕ್ಕೆ ಎಲ್ಲ ಪಾತ್ರೆ ತಗೊಬಂದ್ಬಿಟ್ರಿ.
ಏ- ಏನು ಆ, ಇಲ್ಲೇ ಇರ್ತೀರಂದ್ರ ಆ, ಬಾಡಿಗೆ ಮನೆ ನೋಡಿದ್ದೀರಾ ಇಲ್ಲಿ? ಆ, ಬಾಡಿಗೆ ಮನೇಲಿ ಇರ್ತೀರಾ?
ಹ್ಞೂ ನಾವ್ಯಾಕೆ ಬಾಡಿಗೆ ಮನೆಗೆ ಹೋಗ್ಬೇಕು? ಹಾಂ ಯಾಕೆ ಇಲ್ಲಿ ನಮ್ಮಮ್ಮ ನಮ್ಮಪ್ಪ ಕಟ್ಟಿಕ್ಕಿಲ್ವಾ? ಈ ಮನೇಲಿ ಇರ್ತೀರಿ. ಈ ಮನೇಲಿ ಇರೋಕ್ಕೆ ಅದಕ್ಕೆ ಪಾತ್ರೆ ಎಲ್ಲ ತರಿಸಿರೋದು.
ಅಲ್ಲ, ಏ- ಏ- ನೀನ್ ಏನ್ ಹೇಳ್ತಿದ್ದೆ ನಂಗೆ ಅರ್ಥ ಆಗ್ತಿಲ್ಲ. ಅಲ್ಲಿ ನಿಮ್ಮ ಅತ್ತೆ ಒಬ್ರೇ ಇರ್ತಾರಲ್ವಾ? ಆ, ಅಲ್ಲಿಂದ ಬಂದು ಇಲ್ಲಿ ಇರ್ತೀಯಾ? ಆ?
ಹ್ಞೂ ಇರ್ತೀರಿ. ಏನು ಇವಾಗ ನಾವೇನು ಇರಬಾರ್ದಾ? ಇಲ್ಲ ಇಲ್ಲಿಗೆ ಬರಬಾರ್ದಾ? ಅದಕ್ಕೆ ಈ ಥರ ಮಾತಾಡ್ತಾ ಇದ್ದೀರಾ?
ಹಂಗಲ್ಲ ಹಂಗಲ್ಲ ಉಮಾ, ನಿಮ್ಮ ಅಣ್ಣಂದ್ರಿಗೆ ಹೇಳ್ದ? ಆ, ಆ, ಅಲ್ಲ ನೀನ್ ಈ ಥರ ತಗೋ ಬಂದಿದ್ಯಲ್ಲ ಹೇಳ್ದ? ಆ, ನಿಮ್ಮ ಅತ್ತೆ ಏನು ಅಂದಿಲ್ವಾ? ಏನೇ ಏನು ಸುಮ್ಮನೆ ಇದ್ದಷ್ಟೇ ಏನು ಕ್ವಶನ್ ಮೇಲೆ ಕ್ವಶನ್ ಕೇಳ್ತಿದ್ದೆ ನನ್ನ ಮಗಳಿಗೆ. ಇನ್ಮೇಲೆ ಅವಳು ಇಲ್ಲೇ ಇರ್ತಾಳೆ, ನನ್ನ ಮನೇಲಿ ಇರ್ತಾಳೆ, ಯಾರೇನ್ ಕೇಳೋದು? ಆ ನಿಂಗೆ ಇಷ್ಟ ಇದ್ರೆ ಅಡ್ಜಸ್ಟ್ ಮಾಡ್ಕೊಂಡಿರು, ಇಲ್ಲಾಂದ್ರೆ ಹೋಗ್ತಾ ಇರೋ ಮನೆ ಬಿಟ್ಟು. ಅಲ್ಲ ಅಲ್ಲ ಅತ್ತೆ, ಆ, ಈ ತರ ಒಂದ್ ಮಾತು ಹೇಳು ಇಲ್ಲ ನಮ್ಗೆ, ಈ ತರ ಸಡನ್ ಆಗಿ ಹಿಂಗ್ ಮಾಡಿದ್ರೆ ಹೆಂಗೆ? ಓಹೋ, ಇವಮ್ಮ ಮನೆ ಕಟ್ಟಿಕ್ಬಿಟ್ಟವಳೆ, ಮನೆಗೆ ಯಜಮಾನಿ ಇವಳು, ಹಂಗೆ ಬಂಡವಾಳ ಹಾಕಿ ಕಟ್ಟಿಕ್ಬಿಟ್ಟವಳೆ. ಇವಳು ಒಂದ್ ಮಾತು ಕೇಳಬೇಕು, ಇವಳಿಗೊಂದ್ ಮಾತು ಹೇಳ್ಬೇಕು. ನಾನ್ ಕಣೆ ಕಷ್ಟ ಬಿದ್ದು ಕಟ್ಟಿರೋದು ಈ ಮನೆನ, ನಾನ್ ಹೇಳ್ದಂಗ್ ನಡಿಬೇಕು ಈ ಮನೇಲಿ, ನೀನ್ ಹೇಳ್ದಂಗಲ್ಲ. ಇಷ್ಟ ಇದ್ರೆ ಇರು, ಕಷ್ಟ ಆದ್ರೆ ಹೋಗು. ಅದ್ ಬಿಟ್ಬಿಟ್ಟು ನೀನ್ ಜಾಸ್ತಿ ಮಾತಾಡಕ್ ಬರ್ಬೇಡ. ನನ್ ಮಗಳು ನನ್ನ ಹಳೆ ಮೇಲಿಂದ ಇಲ್ಲೇ ಇರ್ತಾರೆ. ಅಲ್ಲ ಅತ್ತೆ, ಈಗ ನಾನು ಏನ್ ಕೇಳ್ಬಿಟ್ಟೆ ಅಂತ ನೀವ್ ಹಿಂಗ್ ಮಾತಾಡ್ತಾ ಇದ್ದೀರಾ? ಅ- ಅಲ್ಲ, ಇಬ್ರು ಅಣ್ಣಂದ್ರವ್ರೆ, ಒಬ್ರಿಗೂ ಒಂದ್ ಮಾತು ಹೇಳದೆ ಹಿಂಗ್ ಬಂದ್ರೆ ಏನಂತಾರ ಅಂತ ತಾನೆ. ಅದ್ ಬಿಟ್ಟು ನಾನು ಇನ್ನೇನಂದೆ? ಅದಲ್ಲದೆ ಹೆಣ್ಮಕ್ಳು ಮದುವೆ ಮಾಡ್ಕೊಟ್ಟಿರೋ ಜಾಗದಲ್ಲಿ ಬದುಕು ಅಂತಾನೆ ಅತ್ತೆ, ಒಳ್ಳೆ ಹೆಸರು ಒಳ್ಳೆ ಮರ್ಯಾದೆ ಇರೋದು. ಈ ಥರ ಬಂದ್ರೆ ನಾಲ್ಕಾರು ಜನ ಮಾತಾಡಲ್ವೇನಂತೆ? ಅದಕ್ಕೆ ಕೇಳಿದ್ಗೆ ಯಾಕೆ ಈ ಥರ ಬೈತಾ ಇದ್ದೀರಾ?
ನೋಡ್ದನಮ್ಮ, ನೋಡ್ದ? ಅದಕ್ಕೆ ನಾನು ಹೇಳಿದ ಫಸ್ಟೇ ಬರಲ್ಲ ಅಂತ. ನೋಡು ನೋಡು, ಅವ್ರ ಮನಸ್ಸಲ್ಲಿರೋದೆಲ್ಲ ಬರ್ತಾ ಇದೆ ಹೊರಗಡೆ ನೋಡಮ್ಮ. ಅಪ್ಪ ಇದ್ದಿದ್ರೆ ಅಪ್ಪ ಇದ್ದಿದ್ರೆ ನನಗೂ ಏನಾದರೂ ಒಂದು ಮನೆಗಿನೇ ಕಟ್ಕೊಟ್ಟಿರ್ತಾಯಿದ್ರು. ಅಲ್ಲಿ ನಮ್ಮ ಅತ್ತೆ ಹತ್ರ ಹೇಗಕ್ಕೆ ಆಗ್ತಾ ಇಲ್ಲ, ಅದು ಜಗಳ ಮಾಡ್ತಾ ಇರ್ತಾಳೆ ಯಾವಾಗಲೂ ಅಂತ ಬಂದರೆ ನೋಡಿದೆ ನಮ್ಮ ಹೆಂಗೆ ಮಾತಾಡ್ತಾಳೆ ನಿನ್ನ ಸೊಸೆ. ನೋಡು, ಈಗಲೇ ನೋಡು. ಇನ್ನು ಈಗಲೇ ಇಷ್ಟು, ಇನ್ನು ಅಣ್ಣ ಬಂದಮೇಲೆ ನನ್ನ ಮೇಲೆ ಇನ್ನೆಷ್ಟು ಹೇಳ್ತಾಳೋ ಚಾಡಿ. ಹಾಂ, ಅದಕ್ಕೆ ನಾನು ಬರಲ್ಲ ಅಂದ್ರೆ ನೀನು ಕೇಳೇ ಇಲ್ಲ.
ಅಯ್ಯೋ ಹಂಗಲ್ಲ ಉಮಾ, ನಾನು ನಾನು ನಿಂತ ಹತ್ರ ಎಲ್ಲ ಮಾಡಲಿ ಹಂಗಲ್ಲಮ್ಮ. ಅಲ್ಲ, ಏನೇ ತೊಂದರೆ ಆಗಲಿ ಏನೇ ಆಗಲಿ ಕರ್ಕೊಂಡೋಗಿ ಒಂದು ನಾಲ್ಕು ಜನ ಮಾತಾಡ್ಸಿದ್ರೆ ಆಗಿತ್ತು. ಅದು ಬಿಟ್ಟು ಈ ಥರ ಮನೆ ಬಿಟ್ಟು ಬಂದ್ರೆ ತಪ್ಪು ಬರಲ್ವಾ? ಹೇಯ್ ಸಾಕು, ಮುಚ್ಚು ಬಾಯಿ ಮುಚ್ಚು ಬಾಯಿ. ರೋಡಲ್ಲಿ ಬಂದು ಮಾತಾಡಬಾರ್ದು ನೀನು, ರೋಡಲ್ಲಿ ಬಂದು ಮಾತಾಡಬಾರ್ದು. ಅಕ್ಕಪಕ್ಕದಲ್ಲೆಲ್ಲ ನೋಡಿ ನಗಿಲಿ ಅಂತ ನಾನು ಹಿಂಗೆ ಮಾಡ್ತಾ ಇರೋದು. ಹೋಗಿ ಒಳಗಡೆ, ಹೋಗಿ ಒಳಗಡೆ. ನೀನೇನ್ ಮಾತಾಡೋದು ನನ್ನ ಹತ್ರ? ನನ್ನ ಮಗನ ಹತ್ರ ನಾನು ಮಾತಾಡ್ತೀನಿ, ನನ್ನ ಮಗನ್ ನಾನು ಹೇಳ್ಕೊಂತೀನಿ, ನೀನ್ ಯಾರು ಹೇಳಕ್ಕೆ? ಅವನೇನೊಂದು ಜಾಸ್ತಿ ಮಾತಾಡಿದ್ರೆ ಇವತ್ತೇ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ನೀವು ಮನೇನ. ಏನೋ ಈ ಮನೇಲಿ ಒಂದು ಮಾತು ಕೇಳಂಗಿಲ್ಲ. ಹ್ಮ್ ಸೊಸೆ ಅಂದ್ರೆ ಅಷ್ಟೊಂದು ಕೇಳ, ಏನೋ ಮಾಡ್ಕೊಳ್ಳಿ ಬಿಡಿ. ಹ್ಮ್ ಅವರಾಯ್ತು, ಅವ್ರ ಮಕ್ಕಳಾಯ್ತು, ಅವ್ರ ಮಗನಾಯ್ತು. ಒಳ್ಳೇದಕ್ಕೆ ಎಲ್ಲೈತೆ ಕಾಲ. ನೀನೇನ್ ತಲೆ ಕೆಡ್ಸ್ಕೊಂಬೇಡ, ಯಾರ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಈ ಮನೆ ಇರೋದು ನನ್ನ ಹೆಸರಲ್ಲೇ, ಜಮೀನ್ ಇರೋದು ನನ್ನ ಹೆಸರಲ್ಲೇ, ಆಯ್ತಾ? ನೀನ್ ಯಾಕೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂತೀಯ? ಹಾ, ನೀನ್ ಯಾಕೆ ಅಳ್ತೀಯ? ನಿನಗೆ ನಾನಿದ್ದೀನಿ, ನಾನ್ ನೋಡ್ತೀನಿ ನಿನ್ನ. ಹಾ, ಅವಳ ತರ ಏನು ಗತಿ ಇಲ್ಲದೆ ಇರೋ ಮನೆಯಿಂದ ಬಂದಿಲ್ಲ ನೀನು, ಆಯ್ತಾ? ನಿನಗಂತ ನಾನಿದ್ದೀನಿ, ಎಲ್ಲ ಆಯ್ತಾ ನಮ್ಮ ಹತ್ರ. ನೀನ್ ಅಳಕ್ಕೆಲ್ಲ ಹೋಗ್ಬೇಡ.
ಅಮ್ಮ ಅಮ್ಮ, ನೀನೊಬ್ಬಳೇ ಅಮ್ಮ ನನಗೆ, ನೀನೊಬ್ಬಳೇ ನನಗೆ ಸಪೋರ್ಟ್ ಮಾಡೋದು. ನೀನು ಇಲ್ಲ ಅಂದಿದ್ರೆ ಅಷ್ಟೇ, ಅಪ್ಪನೂ ಇಲ್ಲದೆ ನೀನು ಇಲ್ಲದೆ ಅಂದರೆ ಇವ್ರು ನನ್ನ ಈ ಕಡೆ ಕಾಲಿಡೋಕ್ಕೂ ಬಿಡ್ತಿರ್ಲಿಲ್ಲ ಅಮ್ಮ. ನೀನು ಇರೋಷ್ಟರಲ್ಲೇ ನನಗೊಂದು ದಾರಿ ಮಾಡಿಬಿಡಮ್ಮ.
ಒಂದು ಎಕರೆಗೆ ಹೊಡೆಯಕ್ಕೆ ಎಷ್ಟಾಗುತ್ತಪ್ಪ ಟ್ಯಾಕ್ಟ್ರಿಗೆ? ಅದೇಳು ನೀನು ಫಸ್ಟು. ಆ ಈ ಆ, ಹಸುಗಳು ಕಟ್ಟಿ ಎತ್ತು ಕಟ್ಟಿ ಇದು ಹೊಡೆಯೋಷ್ಟರಲ್ಲಿ ಒಂದಿನಾನೇ ಕಳೆದೋಗುತ್ತೆ. ಅದೇ ದುಡ್ಡು ಟ್ಯಾಕ್ಟ್ರಿ ಕೊಟ್ರೆ ಒಂದು ಅವರ್ಗೆ ಮುಗಿಸ್ಕೊಡ್ತಾರೆ. ಅದಕ್ಕೆ ಅದೇ ನೋಡೋಣ, ಅದೇ ನೋಡು, ಗೊತ್ತಿರೋರಂತೆ ಏನೋ ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡೋರಂತೆ. ಏನೋ ಗೊತ್ತಿರೋರು ಮಾಡ್ಕೊಡ್ತೀನಿ. ಆ, ಏನು ಒಂದು ಅವರ್ಗೆ ಒಂದು ನಾಲ್ಕು ಸಾವಿರ ಕೊಟ್ಬಿಡೋಣ. ಹ್ಞೂ, ಮಾಡಿಕೊಟ್ಬಿಡ್ತೀನಿ. ಏನೋ ನಾಲ್ಕು ಸಾವಿರನ? ಅಯ್ಯೋ ಅಯ್ಯೋ, ಅಷ್ಟೆಲ್ಲ ಇದ್ದಿದ್ರೆ ಯಾಕಪ್ಪ? ಆ, ನೀನೇ ನೋಡ್ತಾ ಇದ್ದೀಯ ಪರಿಸ್ಥಿತಿ. ನೋಡು, ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡು. ಅಷ್ಟೊಂದು ದುಡ್ಡು ಹೆಂಗಾಗುತ್ತೆ ಹೇಳು? ಹಾಂ, ಒಂದು ಮೂರುವರೆ ಸಾವಿರ ತಗೋ. ಇಲ್ಲಣ್ಣ, ಇಲ್ಲ, ಆಗಲ್ಲ ಆಗಲ್ಲ. ಆ, ನಿಂಗೆ ಗೊತ್ತು ಈಗೆಲ್ಲ ಆ, ಬೆಲೆ ಎಲ್ಲ ಎಷ್ಟು ಏರಿ ಏರಿಕೆ ಆಗೈತೆ ಅಂತ. ಎಲ್ಲ ರೇಟ್ ಆಗೈತಣ್ಣ, ಹೆಂಗಣ್ಣ ಆಗುತ್ತೆ? ಆ ಹೇಳು.
ಏನಯ್ಯ, ಏನೋ ಮಾತಾಡ್ಕೊಂಡಿದ್ದೀರಾ?
ಬಾಯ ಆರುಮುಗ. ಆ ಏನು ಇಲ್ಲ, ಹಿಂಗೆ ನೋಡು ಟ್ಯಾಕ್ಟ್ರಿ ಕೇಳ್ತೈತೆ. ನಾಲ್ಕು ಸಾವಿರ ಹೇಳ್ತೈತಿ ಅಣ್ಣ ಒಂದು ಅವರ್ಗೆ. ಹೆಂಗೆ ಹೇಳ?
ನಾಲ್ಕು ಸಾವಿರನ? ಪರವಾಗಿಲ್ಲ ಅಣ್ಣ, ಮಾಡಿಸ್ಬೋದು. ಹ್ಮ್ ನಾನು ನೋಡಿ ಪಕ್ಕದ ಊರಿಂದ ಕರ್ಸಿದ್ದೆ, ಐದೂವರೆ ಸಾವಿರ ತಗೊಂಡಣ. ಅದು ಇದು ಅಂತ ಏನೇನೋ ಹೇಳ್ತಾರೆ. ಹ್ಮ್ ಐದೂವರೆ ಸಾವಿರ ಕೊಟ್ಟಿದ್ದೀನಿ ಒಂದ್ ಎಕರೆ ಉಳ್ಸಕ್ಕೆ, ನಾಲ್ಕು ಸಾವಿರ ಕೊಡ್ಬೋದು ಅಣ್ಣ, ಆರಾಮಾಗಿ ಮಾಡಿಸ್ಕೋ.
ಹ್ಞೂನಣ್ಣ, ನನಗೂ ಗೊತ್ತು. ನಾನೇ ಎಲ್ಲರಿಗೂ ಐದೂವರೆ ಸಾವಿರ ಆರು ಸಾವಿರನೇ ತಗೊಂತಿದ್ದೆ. ಇವ್ರು ಗೊತ್ತಿರೋರಲ್ಲ, ಅದಕ್ಕೆ ನಾನು ಹೋಗ್ಲಿ ಅಂದ್ಬಿಟ್ಟು ನಾಲ್ಕು ಸಾವಿರ ಗೆಲ್ತಿದ್ರೆ ಅದ್ರಲ್ಲೂ ಕಮ್ಮಿ ಮಾಡಕ್ಕೆ ಹೇಳ್ತಿದ್ದೀವಿ ಅಣ್ಣ, ಹೆಂಗಣ್ಣ?
ಅದ್ರಲ್ಲಿ ಏನ್ ಕಮ್ಮಿ ಮಾಡೋದು? ಹಾ?
ಹಂಗೆ ಅಂತೀಯಾ? ಹಂಗಂತೀಯಾರ ಮಗ? ಅಯ್ಯೋ, ನನ್ಗೆ ಗೊತ್ತಿರ್ಲಿಲ್ಲ. ನಾನು ಯಾವತ್ತೂ ಬೇರೆಯವ್ರ ಹತ್ರ ಹೋಗಿ ಉಳಿಸ್ತಿಲ್ವಲ್ಲ, ಅದಕ್ಕೆ ಸರಿಯಾಗಿ ಗೊತ್ತಿಲ್ಲ. ಹೋಗ್ಲಿ ಬಿಡು ಪಾಪ. ಇನ್ನೇನು ಮತ್ತೆ. ಹ್ಮ್ ಆಯ್ತು ಬಿಡಪ್ಪ, ನಾಲ್ಕು ಸಾವಿರನೇ ಕೊಡ್ತೀನಿ. ನಾಳೆ ಬೆಳಗ್ಗೆನೆ ಬಂದು ಆ, ಎಲ್ಲ ಇದು ಮಾಡು.
ಎಣ್ಣೆ ಎಣ್ಣೆ ಎಣ್ಣೆ, ತಲೆ ಕೂದ್ಲಿಗೆ ಎಣ್ಣೆ, ತಲೆ ಕೂದ್ಲಿಗೆ ಎಣ್ಣೆ, ಎಣ್ಣೆ ಬೇಕೇನಮ್ಮ ಎಣ್ಣೆ? ಅಣ್ಣವ್ರೇ ಬರ್ರಿ, ಅಕ್ಕವ್ರೇ ಬರ್ರಿ. ಹ್ಮ್ ಎಣ್ಣೆನಾ? ಅಯ್ಯಪ್ಪ, ಫಸ್ಟ್ ನಾನು ಇಂಜಿನ್ ಬಿಟ್ಟು ಹೋಗ್ತೀನಿ. ಹ್ಮ್ ಎಣ್ಣೆ ಎಣ್ಣೆ ಅಂತ ಹಿಂಗ್ ಮಾರ್ಕೊಂಬಂದ್ರೆ ಅವ್ರ ಸಾಕೊಂಡ್ಮೇಲೆ ನೋಡೋಣ, ತಲೆ ಏನಾಗುತ್ತೆ, ಬೋರ್ಡ್ ಬರೆಯುತ್ತೆ ಮುಂದಕ್ಕಿಲ್ಲ.
<laughs> ಎಲ್ಲಾರು ಹಂಗೆ ಇರಲ್ಲ ಅಣ್ಣ, ಎಲ್ಲ ಎಣ್ಣೆನೂ ಅದೇ ಥರ ಇರಲ್ಲ. ನೋಡೋಣ ಇರು ಈ ಕಡೆ ಬಂದ್ರೆ.
ಅಯ್ಯೋ ದೇವ್ರೆ, ಬಂತು ಮಾಡೋಣ ಫೋನು ಬಂತು ನೋಡು. ಒಂದ್ ಎರಡು ನಿಮಿಷ ಕಂತ ಈ ಕಡೆ ಬರೋಣ ಅಂದ್ರೆ ಆಗ್ಲೇ ಫೋನ್ ಸ್ಟಾರ್ಟ್ ಮಾಡ್ದೆ ನಿಂತಿ. ಇನ್ನು ಹೋಗಿಲ್ಲ ಅಂದ್ರೆ ಅಷ್ಟೇ ಜಗಳ ಕಿರ್ತಾಳೆ. ಹ್ಮ್ ನಾನು ಹೋಗ್ತೀನಿ, ನೀವೇನೋ ನೋಡ್ರಿ.
ಇರಪ್ಪ.
ಇಲ್ಲ ಅಣ್ಣ, ಇಲ್ಲ ಅಣ್ಣ. ಹ್ಮ್ ಇನ್ ಫೋನ್ ಫೋನ್ ಬೇರೆ ಎತ್ತಿಲ್ಲ, ನಿಮ್ಮ ಮಾಡ್ಕೊಂಡಿರ್ತಾಳೆ. ಮನೆಗೆ ಹೋಗಿ ಬರ್ತೀನಿ ಅಂತ ಬಂದಿದ್ದು ನಾನು, ಇನ್ನ ಇಲ್ಲಿ ಇದ್ದೀನಿ. ಸರಿ ಅಣ್ಣ, ನಾನು ಬರ್ತೀನಿ, ಏನೋ ನೋಡ್ರಿ.
ಸರಿ ಸರಿ, ಹಂಗಾರೆ ಹೋಗು.
ಅಣ್ಣ, ಎಣ್ಣೆ ತಗೊಂತೀರಿ ಅಣ್ಣ? ಹೌದು ನೋಡಿ ಅಣ್ಣ, ಎಣ್ಣೆ ತಗೊಂಡ್ರಣ. ಬೆಳಗಿಂದ ವ್ಯಾಪಾರನೇ ಆಗಿಲ್ಲ, ನೀವಾರು ಯಾವ ಬೋಣಿ ಮಾಡ್ರಣ. ಹ್ಮ್ ಒಬ್ರು ತಗೊಂಡಿಲ್ಲ ಬೆಳಗಿನಿಂದ.
ತಗೋಬೇಕು. ಆ, ಇದು ಏನ್ ಎಣ್ಣೆನಪ್ಪ? ಇದು ಹಾಕಿದ್ರೆ ಏನ್ ಪ್ರಯೋಜನ?
ಇದಣ್ಣ, ಇದು ನೂರ ಎಂಟು ಗಿಡಮೂಲಿಕೆ ಹಾಕಿ ಕುದಿಸಿ ತಗೊಂಬಂದ್ ಮಾಡ್ತಿದ್ದೀರಣ್ಣ ಎಣ್ಣೆ. ಈ ಎಣ್ಣೆ ಹಚ್ಚೋದ್ರಿಂದ ಬಾಣ್ಲಿ ಆಗಿರೋ ಜಾಗದಲ್ಲೆಲ್ಲ ಕೂದಲು ಬರುತ್ತೆ. ಆ ಕೆಂಚಗಾಗಿರೋ ಕೂದಲೆಲ್ಲ ಕಪ್ಪಗಾಗಿರುತ್ತೆ, ಮತ್ತೆ ಬಿಳಿ ಕೂದಲೇ ಬರಲ್ಲಣ್ಣ ಈ ಎಣ್ಣೆ ಹಾಕಿದ್ರೆ. ಮತ್ತೆ ನಿಮ್ಗೆ ಉದ್ದ ಬೇಕಂದ್ರೂ ಕೂಡ ಬೆಳಿತಾನೆ ಇರುತ್ತಣ್ಣ. ನೀವೇ ಬೇಡ ಬೇಡ ಅಂದ್ರೂ ಬೆಳೆಯುತ್ತೆ. ಮತ್ತೆ ಗುಂಗುರ್ ಕೂದಲೆಲ್ಲ ಇರಲ್ಲಣ್ಣ, ಸ್ಟ್ರೈಟ್ ಆಗುತ್ತೆ, ಶೈನಿಂಗ್ ಬರುತ್ತೆ ಕೂದಲು. ತುಂಬಾನೇ ಚೆನ್ನಾಗೈತಣ್ಣ.
ಏನಪ್ಪ ಇಷ್ಟ ಹೇಳ್ದವ್ರ ತಗೊಂಡ್ ನೋಡನ್ವಾ? <laughs> ನೀವ್ ತಗೊಂಡ್ ನೋಡ್ರಣ, ನಿಮ್ಗೆ ಚೆನ್ನಾಗ್ ಬಂತಂದ್ರೆ ಆಮೇಲೆ ತಗೊಂತೀನಿ. ಈಗ ನನ್ನ ಹತ್ರ ದುಡ್ಡುನು ಇಲ್ಲ.
ಯಾಕಣ್ಣ ಹಂಗೆ ಯೋಚನೆ ಮಾಡ್ತೀರಾ? ತಗೊಳ್ರಣ್ಣ, ತುಂಬಾನೇ ಚೆನ್ನಾಗಿರುತ್ತೆ. ನಾನು ಆಗಾಗ ಬರ್ತಾನೆ ಇರ್ತೀನಿ ಈ ಕಡೆ ವ್ಯಾಪಾರ ಮಾಡಕ್ಕೆ. ಚೆನ್ನಾಗಿಲ್ಲ ಅಂದ್ರೆ ನೀವು ನನ್ಗೆ ರಿಟರ್ನ್ ಕೊಡ್ರಣ, ಕಾಸು ಕೊಟ್ಬಿಡ್ತೀನಿ ನಾನು.
ಇದೆಲ್ಲ ಹೇಳ್ತವ್ರಂದ್ರೆ ನಿಜನೇ ಇರ್ಬೇಕು. ಆಯ್ತು, ತೋರ್ಸಪ್ಪ ಎಣ್ಣೆ.
ನೋಡೋಣ, ನೋಡು, ಕಣ್ ಮುಂದೆನೆ ಕಾಣುತ್ತೆ ನೋಡೋಣ. ಇದೆಲ್ಲ ಏನು ಕೆಮಿಕಲ್ ಹಾಕಿಲ್ಲಣ್ಣ, ಎಲ್ಲ ನಾರು ಬೇರು. ಹ್ಮ್ ಆಗಿನ ಕಾಲದಲ್ಲಿ ಏನ್ ಮಾಡ್ತಿದ್ರಲ್ಲ ಆ ಥರ ಎಣ್ಣೆ ಅಣ್ಣ ಇದು. ಇದೆಲ್ಲ ಕಾಡಲ್ಲಿ ಹೋಗಿ ಕಿತ್ಕೊಂಡ್ಬರೋದು ನಾವು, ತುಂಬಾನೇ ಚೆನ್ನಾಗಿ ಬರುತ್ತೆ, ತಗೊಳ್ಳಿ ಅಣ್ಣ.
ಹೌದಾ? ಆ, ಎಷ್ಟಾಗುತ್ತಪ್ಪ ಇದಕ್ಕೆ?
ಏನಿಲ್ಲ ಅಣ್ಣ, ಜಾಸ್ತಿ ಏನಿಲ್ಲ, ಒಂದ್ ಐದು ಸಾವಿರ ಆಗುತ್ತಣ್ಣ ಅಷ್ಟೇ.
ಏನು ಐದು ಸಾವಿರನಾ?
ಹಂಗಿದ್ರೆ ಬೇಡಪ್ಪ ನನಗೆ. ಹ್ಞೂ, ನಾನೇನೋ ಒಂದು ಐನೂರು ಆರುನೂರು ಇರುತ್ತೆ ಅಂತ ಕೇಳಿದ್ದು. ಹ್ಞೂ, ಅಷ್ಟೊಂದು ದುಡ್ಡು ಇಲ್ಲ ಕಣಪ್ಪ, ಬೇಡ.
ಏನಣ್ಣ ಏನಣ್ಣ ಹಿಂಗೆ ಹೇಳ್ತೀಯ? ನೋಡಕ್ ಸೂಪರ್ ಆಗಿದ್ಯಣ್ಣ ನೀನು, ಹೀರೋ ಇದ್ದಂಗೆ. ಕೂದಲು ಮಾತ್ರನೇ ಸ್ವಲ್ಪ ಚೆನ್ನಾಗಿಲ್ಲ, ಎಲ್ಲ ಗುಂಗುರು ಗುಂಗುರು ತರ ಇದೆಯಲ್ಲ, ಚೆನ್ನಾಗ್ ಕಾಣ್ತಿಲ್ಲ. ಈ ಎಣ್ಣೆ ಹಾಕಿ ನೋಡೋಣ, ಹಂಗೆ ಕೂದಲೆಲ್ಲ ಶೈನಿಂಗ್ ಬರುತ್ತೆ, ಮತ್ತೆ ಕೂದಲೆಲ್ಲ ಸ್ಟ್ರೈಟ್ ಆಗಿಬಿಡುತ್ತಣ್ಣ, ಸೂಪರ್ ಆಗಿರ್ತೀಯ ನಾವು ನೋಡಕ್ಕೆ.
ಹೌದಾ, ಹಂಗಂತೀಯ? ಆದ್ರೂ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ವೇ?
ನೋಡೋಣ ನೋಡೋಣ, ಇರ್ತವೆ ನೋಡೋಣ. ಹಾ, ನೀವು ತಗೊಳ್ರಣ, ನಿಮ್ಗೂ ನೋಡು ಮುಂದೆ ಎಲ್ಲ ಆ, ಸ್ವಲ್ಪ ಕೂದಲೆಲ್ಲ ಹೋಗಿದೆ. ಆ, ಈ ಎಣ್ಣೆ ಹಾಕಿ ಸೂಪರ್ ಆಗಿ ಬರುತ್ತೆ.
ಇಲ್ಲಪ್ಪ, ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ನನಗೀಗ ಬೇಡ. ಆಗಾಗ ಬರ್ತೀನಿ ಅಂತ ಹೇಳ್ದಲ್ಲ, ಈ ಅಣ್ಣಗೆಲ್ಲ ಚೆನ್ನಾಗಿ ಬಂದ್ರೆ ನೋಡ್ಬಿಟ್ಟು ತಗೊಂತೀನಿ ಬಿಡು.
ಏನಣ್ಣ ಏನಣ್ಣ ಹಿಂಗಂತಿರಲ್ಲಣ್ಣ, ಬರೀ ಐದ್ ಸಾವಿರಕ್ಕೆ ಹಿಂಗಂತಿರಲ್ಲಣ್ಣ.
ಅಯ್ಯೋ, ಐದು ಸಾವಿರ ಅಂತೀಯಪ್ಪ, ಕಷ್ಟ ಇದ್ದಾಗ ಯಾರು ಒಂದು ರೂಪಾಯಿ ಕೊಡಲ್ಲ.
ಏನಣ್ಣ?
ಅಲ್ಲ ಕಣಪ್ಪ, ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ. ಹ್ಞೂ, ಏನು ಐನೂರು ರೂಪಾಯಿ ಕೊಡ್ತೀನಿ, ಕೊಡ್ತೀಯಾ ಹೇಳು.
ಆಗಲ್ಲಣ್ಣ ಆಗಲ್ಲ, ಐನೂರು ರೂಪಾಯಿ ಕೊಟ್ರೆ ನನ್ಗೆ ಲಾಸು. ಐದ್ ಸಾವಿರ ಇಲ್ಲ, ಐನೂರು ರೂಪಾಯಿ ಇಲ್ಲ, ಏನಣ್ಣ ಹಿಂಗ್ ಮಾಡ್ತೀಯ?
ಇಲ್ಲಪ್ಪ, ಅಷ್ಟೊಂದು ಕಾಸಿಲ್ಲ.
ಹ್ಮ್ ಸರಿ, ನನ್ಗೂ ನೋಡಿದ್ರೆ ನಿಮ್ಮನ್ನ ಒಂದ್ ಪಾಪ ಅನ್ಸುತ್ತೆ. ಆ, ಹೋಗ್ಲಿ, ಒಂದು ಐನೂರು ರೂಪಾಯಿ ಕಮ್ಮಿ ಮಾಡ್ಕೊಂಡು ನಾಲ್ಕೂವರೆ ಸಾವಿರ ಕೊಡೋಣ.
ನೋಡು, ಹೇಳ್ತಾ ಇದ್ರೆ ನೀನ್ ಇನ್ನ ರೇಟು ಇದು ಮಾಡ್ತಾನೆ ಇದೆಯೋ. ಅಷ್ಟೆಲ್ಲ ಆಗಲ್ಲಪ್ಪ, ನನ್ನ ಹತ್ರ ಇರೋದೇ ಅಷ್ಟು ನಿಜ. ಐನೂರು ರೂಪಾಯಿ ಕೊಡ್ತೀನಿ ಕೊಡು.
ಏನಣ್ಣ ಹಿಂಗ್ ಮಾಡ್ತೀಯಾ? ಹೋಗ್ಲಿ, ನಿನ್ಗೂ ಬೇಡ ನನಗೂ ಬೇಡ, ಒಂದ್ ಎರಡ್ ಸಾವಿರನ ಕೊಡೋಣ. ಇದಕ್ಕೂ ಕಮ್ಮಿ ಕೇಳಲೇ ಬಿಡೋಣ ನೀನು, ಇದಕ್ಕೂ ಕಮ್ಮಿ ಮಾತ್ರ ಕೇಳಕ್ಕೆ ಹೋಗ್ಬೇಡ, ನನ್ಗೆ ಲಾಸು. ಎರಡ್ ಸಾವಿರ ಕೊಟ್ರೆ ನನ್ಗೆ ಲಾಸು. ಆದ್ರೂ ಕೂಡ ನೀನ್ ನೋಡಿದ್ರೆ ನಮ್ಮ ಅಣ್ಣ ತರ ಕಾಣಿಸ್ತೀಯಾ, ಅದಕ್ಕೋಸ್ಕರ ನಾನು ಕೊಡ್ತಾ ಇದ್ದೀನಿ ಅಷ್ಟೇ ಅಣ್ಣ. ಒಂದ್ ಎರಡ್ ಸಾವಿರನ ಕೊಡೋಣ, ಇದಕ್ಕೂ ಕಮ್ಮಿ ಮಾತ್ರ ಕೇಳಕ್ಕೆ ಹೋಗ್ಬಿಡೋಣ, ಪರವಾಗಿಲ್ಲ, ನಾನು ಹೋಗ್ತೀನಿ ರಿಟರ್ನು.
ಹ್ಞೂ ಹ್ಞೂ ಐದು ಸಾವಿರಕ್ಕೆ ಕೇಳ್ದ, ಈಗ ನೋಡಿದ್ರೆ ಎರಡು ಸಾವಿರಕ್ಕೆ ಕೇಳ್ತವನೆ. ಹ್ಞೂ, ಎಲ್ಲಾದ್ರೂ ಹೋಗ್ಲಿ ತಗೋಣ. ಹಾಂ, ನನಗೂ ಈ ಕೂದಲೆಲ್ಲ ಒಂಥರ ಇರೋಕ್ಕೆ ಮುಖನೇ ಚೆನ್ನಾಗಿ ಕಾಣ್ತಾ ಇಲ್ಲ. ಹ್ಞೂ, ಇದನ್ನೆಲ್ಲ ಕ್ಲೀನಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಯ್ತಪ್ಪ, ಕೊಡು, ಇನ್ನೇನು ಮಾಡೋದು. ತಗೊಳಪ್ಪ, ಇದರಲ್ಲಿ ಎರಡು ಸಾವಿರ ಐತೆ ನೋಡ್ಕೊ.
ಸರಿ ಅಣ್ಣ, ಸರಿ ಅಣ್ಣ. ಹ್ಮ್.
ಹೋ, ಎಷ್ಟೊತ್ತಾಯ್ತು ನೋಡಿ ಇವಯ್ಯ ಹೋಗಿ. ಆ ಪಾಪ ಹೊಟ್ಟೆ ತಡಿಯನ ಅಂತ ಮನೆ ಕಳ್ಸಿ ನೋಡು, ನಂದೇ ತಪ್ಪಿದು. ಹಾ, ನಂದೇ ತಪ್ಪು ನೋಡು. ಹೋಗಿ ಒಂದ್ ಅವರ್ ಮೇಲೆ ಆಯ್ತು ಇಲ್ಲಿರೋ ಮನೆಗೆ ಹೋಗಿ ಬರಕ್ಕೆ ಎಷ್ಟೊತ್ತು ಬೇಕಾ? ಹಾ, ಹೊಟ್ಟೆಸಿ ಹೊಟ್ಟೆಸಿ ಅಂತಾನೆ ಇತ್ತು. ಸರಿ ಹೋಗಯ್ಯ, ರಾತ್ರಿ ಸ್ವಲ್ಪ ಐತೆ ತಿನ್ಕೊಂಡು ಬಾ, ಆಮೇಲೆ ಮನೆಗೆ ಹೋಗಿ ಮಾಡ್ತೀನಿ ನಾನು ಅಂತ ಹೇಳಿ ಕಳಿಸಿದ್ರೆ ಹಾ ಇಷ್ಟೊತ್ತ ಮಾಡೋದು. ಅಬ್ಬಬ್ಬಬ್ಬ, ಚಿಲ್ ಅಂತೈತೆ ನೀರು. ಹ್ಮ್, ಈ ಬಿಸಿಲಿಗೆ ತಣ್ಣಗೈತೆ, ನೀರಲ್ಲಿ ಕೈ ಇಟ್ಟನೆ ಆರಾಮ್ ಅನ್ಸ್ತೈತೆ. ಹಬ್ಬ, ಈ ಸಮಾಧಾನ ಆಯ್ತು ನೋಡು. ಈ ವಯ್ಯ ಬರಂಗ್ ಕಾಣ್ತಾ ಇಲ್ಲ, ನಾನೊಬ್ಳೆ ಎಷ್ಟಂತ ಮಾಡೋದು ಹೋಗು. ಹ್ಮ್, ಇಲ್ಲೇ ಕುತ್ಕೊಂಡು ನಾನು ಸ್ವಲ್ಪ ಹೊತ್ತು. ಇಲ್ಲಿ ನೀರು ಬೇರೆ ಅದಕ್ಕೆ ತಣ್ಣಗೆ ಗಾಳಿ ಬೀಸುತ್ತೆ, ಇಲ್ಲೇ ಕುತ್ಕೊಂಡ್ರೆ ಆಯ್ತು. ಓ ಕೋಗಿಲೆ ನಾ ಹಾಡಲೇ ಭೂತಾಯಮ್ಮನ ಕೈಸೀರಮ್ಮನ ಇದೇ ಮೊದಲು ಇದೇ ತೊದಲು ಕೇಳೇ ಹಾಡುವೆ. ಏ, ಆಗಿನ ಕಾಲದ ಹಾಡುಗಳೇ ಹಾಡುಗಳು. ಹ್ಮ್ ಆಗಿಂದವೆಲ್ಲ ಕೇಳಕ್ ಚೆನ್ನಾಗಿದ್ವು. ಈಗಂತೂ ಅಯ್ಯಯ್ಯಯ್ಯ, ಹುಚ್ಚು ನಾಯಿ ಕಡ್ದಂಗೆ ಬಡ್ಕೊಂತಾರೆ, ಅದನ್ನೇ ಹಾಡಂತಾರೆ ಹೋಗು. ಹ್ಮ್ ಫಸ್ಟು ನಾನು ಈ ಬಯ್ಯ ಬಂದ್ರೆ ಮರಿದಿರಾ ನೋಡು, ಸಾವಿರ ರೂಪಾಯಿ ಕಾಸು ಇಟ್ಕೊ ಇಸ್ಕೊಬೇಕು. ಹಂಗೆ ಮರ್ತ್ಬಿಡ್ತೀನಿ ನಾನು. ಅದೇ ಕೆಲಸ ಮಾಡ್ಕೊಂಡು ಇವತ್ತು ಹೆಂಗನ ಆಗ್ಲಿ ಕರ್ಕೊಂಡು ಟ್ಯೂಷನ್ ಸೇರಿಸಲೇಬೇಕು ಇವನ್ನ. ಆ ಏನು ಮೂರನೇ ಕ್ಲಾಸ್ ಓದ್ತಾನೆ, ಓದಕ್ಕೆ ಬರ್ದು ಬರೀ ಬರ್ದು ಏನಪ್ಪ ಮಾಡೋದು ನಾನು ಹಿಂಗಾದ್ರೆ? ನಾವಾದ್ರೆ ಈ ಬಿಸಿಲಲ್ಲಿ ಮಳೆಯಲ್ಲಿ ಹಿಂಗೆ ಒಣಗ್ತಾ ಇದ್ದೀರಿ. ನನ್ನ ಮಗನಾದ್ರೂ ಚೆನ್ನಾಗಿ ಓದಿ ದೊಡ್ಡ ಆಫೀಸಲ್ಲಿ ಕೆಲಸ ಮಾಡಲಿ ಅಂದ್ರೆ ಇವನು ನಮಗೆ ಚಳ್ಳೆ ಅಂತ ತಿಳಿಸ್ತಾನಲ್ಲ. ಅದಕ್ಕೆ ಹೆಂಗನ ಮಾಡಲಿ, ಆ ಕಾವ್ಯ ತುಂಬ ಚೆನ್ನಾಗಿ ಓದ್ತಾಳಂತೆ, ಹಾಂ ಹುಡುಗಿ ತುಂಬ ಚೆನ್ನಾಗಿ ಓದುತ್ತೆ, ಇಂಗ್ಲೀಷ್ ಎಲ್ಲ ಚೆನ್ನಾಗಿ ಮಾತಾಡುತ್ತೆ ಅಂತಾರೆ ಎಲ್ಲರೂ. ಅದಕ್ಕೆ ಆ ಹುಡುಗಿ ತಾನೇ ಹಾಕೋಣ ಟ್ಯೂಷನ್ಗೆ. ಹ್ಞೂ ಓದ್ರವಾಗ್ಲಿ, ತಿಂಗ್ಳಿಗೆ ಸಾವಿರ ರೂಪಾಯಿ ತಾನೇ, ಹೋಗ್ಲಿ ಬಿಡು, ನನ್ನ ಮಗ ಚೆನ್ನಾಗಿ ಓದ್ರೆ ಸಾಕು. ನಾವು ಚಿಕ್ಕದಿದ್ದಾಗ ಚಿಕ್ಕ ವಯಸ್ಸಲ್ಲಿದ್ದಾಗ ಆ ಓದಕ್ಕೆ ಕಳ್ಸಿದ್ರೆ ಸಾಕು ಅಂತ ಕಾಯ್ಕೊಂಡಿರ್ತಿದ್ರಿ. ಹ್ಮ್ ನಮ್ಮ ಮನೇಲೂ ಬರ್ತಾನ, ಕಳಿಸ್ತಾ ಇರ್ಲಿಲ್ಲ. ನನ್ನ ಮಗನ್ಗೆ ಎಲ್ಲ ಅನುಕೂಲ ಮಾಡಿಕೊಟ್ಟು ಕಳಿಸಿದ್ರು ಹಿಂಗ ಮಾಡ್ತಾನಲ್ಲ ಈ ಹುಡುಗ, ಹಿಂಗ ಬಿಟ್ರೆ ಸರಿ ಹೋಗಲ್ಲ ಇದು. ಹ್ಮ್ ಇದಕ್ಕೆ ಆ ಹುಡುಗಿನೇ ಸರಿ. ಆ ಹುಡುಗಿ ಆ ಹುಡುಗಿ ಹತ್ರ ನೋಡ್ದ, ಆ ಭಾಗ್ಯಮ್ಮನ ಹೇಳ್ತಾ ಇದ್ಲು, ಅವ್ರ ಮಗಳನ್ನ ಹಾಕಿದ್ಲಂತೆ, ಚೆನ್ನಾಗಿ ಫಸ್ಟ್ ಓದ್ತಾ ಇರ್ಲಿಲ್ಲ ನನ್ನ ಮಗಳು, ಈಗ ಚೆನ್ನಾಗಿ ಓದ್ತಾಳೆ ಅಂತಾಳೆ. ನಾನು ಹೆಂಗನ ಆಗ್ಲಿ ಹ್ಮ್ ಹಾಕಿ ಹಾಕ್ತೀನಿ.